Hello friends, welcome back to my channel. ಬನ್ನಿ ಇವತ್ತು ಸಿಂಪಲಾಗಿ ಅಂಗನವಾಡಿಯಲ್ಲಿ ಕೊಡುವಂತಹ ಹಾಲಿನ ಪೌಡರಿಂದ ಸಿಂಪಲಾಗಿ ಪೇಡ, ಧಾರವಾಡ ಪೇಡ ಮಾಡೋದು ಹೇಗೆ ಅಂತ ನೋಡೋಣ. ಎಷ್ಟು ಸಿಂಪಲಾಗಿ ನೋಡಿ, ಎಷ್ಟು ಸೂಪರಾಗಿ ಬಂದಿದೆ. ಫಸ್ಟ್ಗೆ ಒಂದು ಫ್ಯಾನ್ ಇಟ್ಕೊಂಡಿದ್ದೀನಿ ನಾನು. ಇದನ್ನು ಆಲ್ಮೋಸ್ಟ್ ಈ ಥರ ನಾನ್ ಸ್ಟಿಕ್ ಪ್ಯಾನಲ್ಲೇ ಮಾಡ್ಕೊಳ್ಳಿ. 1-1.5 ಟೇಬಲ್ ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಜಸ್ಟ್ ಅದು ಕರಗಬೇಕು ಸಾಕು, ಬಿಸಿ ಏನೂ ಆಗೋದು ಬೇಡ. ನೋಡಿ ಇವಾಗ ಅದು ಚೆನ್ನಾಗಿ ಕರಗಿದೆ ಅಲ್ವಾ. ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ ನಾನು ಸ್ಟವ್ ಕೂಡ. ಈಗ ನಾನು ಯಾವ ಕಪ್ಪಲ್ಲಿ ಹಾಕಿದ್ದೀನೋ ಅದೇ ಕಪ್ಪಲ್ಲಿ ಬರೀ ಒಂದೇ ಕಪ್ಪಷ್ಟು ಹಾಲಿಂದು ಪೌಡ್ರ್ ಹಾಕ್ಕೊಂಡಿದ್ದೀನಿ. ಅದು ಅಂಗನವಾಡಿಯಲ್ಲಿ ಕೊಡುವಂತಹ ಹಾಲಿನ ಪೌಡರು. ಅದನ್ನು ಚೆನ್ನಾಗಿ ನಾವು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅಷ್ಟೇ, ಜಾಸ್ತಿ ಕಲರ್ ಏನು ಬೇಡ ಚೇಂಜ್ ಆಗೋದು. ಅವಾಗವಾಗ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾವು ಕಲರ್ ಚೇಂಜ್ ಆಗೋವರೆಗೂ ಅದನ್ನು ಲೋ ಫ್ಲೇಮಲ್ಲಿ ಒಂದು 5ರಿಂದ 6 ನಿಮಿಷಗಳ ಕಾಲ ಚೆನ್ನಾಗಿ ಅದನ್ನು ಹುರ್ಕೊಳ್ಳೋಣ. ನೋಡಿ ಇವಾಗ ಅದು ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ ಅಲ್ವಾ, ಅದೇ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ತುಪ್ಪ ಕೂಡ ಸೇರಿಸ್ಕೋಬೇಕು ನಾವು. ಮತ್ತು ಈಗ 1 ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡಿದ್ದೀನಿ ನಾನು. ನೋಡಿ ಚೆನ್ನಾಗಿ ಹುರ್ಕೊಳ್ಳೋಣ, ತಳ ಸೀಬಾರ್ದು. ಇದನ್ನು ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದೀನಿ ನಾನು. ನೋಡ್ತಾ ಇದ್ದೀರಲ್ಲ, ಈ ಥರ ಚೆನ್ನಾಗಿ ಹುರ್ಕೊಬೇಕು. ಕೈ ಮಾತ್ರ ಬಿಡಬಾರ್ದು, ಕೈ ಬಿಟ್ಟರೆ ಅದು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಸೀದೋಗ್ಬಿಡುತ್ತೆ ಹಾಲಿನ ಪೌಡ್ರು ಬೇಗ. ಅವಾಗವಾಗ ಒಂದು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾವು ಸೇರಿಸ್ಕೊಬೇಕಾಗುತ್ತೆ. ನೋಡಿ ಇವಾಗ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ. ಇವಾಗ ನಾನು ಸ್ವಲ್ಪ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಸ್ಟವ್ನ ಆಫ್ ಮಾಡಿಕೊಂಡು ಅದರಲ್ಲಿ ಒಂದು ಅರ್ಧ ಬಟ್ಲಷ್ಟು ಹಾಲು ತೊಗೊಂಡಿದ್ದೀನಿ. ಅರ್ಧ ಬಟ್ಲಷ್ಟು ಹಾಲು ತೊಗೊಂಡು ಸ್ಟವ್ ಕೂಡ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾನು ಹಾಲು ಹಾಕಬೇಕಾದ್ರೆ ನಾನು ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ನೋಡಿ ಅದನ್ನು ಕೂಡ ಸ್ವಲ್ಪ ಕೂಡ ಅಂಟಬಾರ್ದು, ಆ ಥರ ಅದನ್ನು ಕೂಡ ಚೆನ್ನಾಗಿ ನಾವು ತಿರ್ಕೊಳ್ಳೋಣ. ನೋಡಿ ಈಗ ಹಾಲು ಹಾಕಿದ್ಮೇಲೆ ಅದ್ರ ಬಣ್ಣ ಕೂಡ ಇನ್ನೂ ಸ್ವಲ್ಪ ಡಾರ್ಕ್ ಬರುತ್ತೆ. ಇಲ್ಲ ಅಂದರೆ ಇನ್ನೂ ತುಂಬ ಡಾರ್ಕಾಗಿ ಹುರಿದ್ಬಿಟ್ರೆ ಏನಾಗುತ್ತೆ, ಅದು ಇನ್ನೂ ತುಂಬ ಬ್ರೌನಿಷ್ ಕಲರ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಲೈಟ್ ಬ್ರೌನಲ್ಲಿ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಕಲರ್ ಕೂಡ ಚೇಂಜ್ ಆಗಿದೆ. ಅದು ಒಂದು ಉಂಡೆ ಮಾಡೋ ಹದದಲ್ಲಿದ್ದರೆ ಸಾಕು ನಮಗೆ. ನೋಡ್ತಾ ಇದ್ದೀರಲ್ಲ, ಒಂದು ಸ್ವಲ್ಪ ಉಂಡೆ ಉಂಡೆ ಕಟ್ಟುವಷ್ಟು ಆಗಬೇಕಷ್ಟೆ. ಇವಾಗ ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅದು ನನಗಿಷ್ಟು ಕಲರ್ ಸಾಕು ಅನ್ನಿಸ್ತು. ಹಾಗೆ ಹಾಲಿನಲ್ಲಿರೋ ನೀರಿನಂಶ ಕೂಡ ಎಲ್ಲ ಹೋಗಿದೆ. ಇವಾಗ ಅದನ್ನು ಸ್ಟವ್ ಆಫ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅದನ್ನು ಹಾರ್ಲಿಕ್ಕೆ ಬಿಡ್ತೀನಿ. ಹಂಗಂತ ಪೂರ್ತಿ ಹಾರ್ಲಿಕ್ಕಂತೂ ಬಿಡ್ಲಿಕ್ಕೆ ಹೋಗಬೇಡಿ ನೀವು.
ಇನ್ನೊಂದು ಸಲ ಆಫ್ ಮಾಡಿದ್ಮೇಲೆ ಕೂಡ ಚೆನ್ನಾಗಿ ಒಂದು ಸಲ ಸೌಟನ್ನ ಚೆನ್ನಾಗಿ ಕೈಗೆ ಆಡಿಸ್ಕೊಂಡಿದ್ದೀನಿ. ಒಂದು ನಿಮಿಷದಷ್ಟೊತ್ತು ಅದನ್ನು ಸ್ವಲ್ಪ ಆರ್ಲಿಕ್ಕೆ ಬಿಟ್ಟಿದ್ದೆ, ತುಂಬ ಬಿಸಿ ಇರುತ್ತೆ ಅಂತ. ಇವಾಗ ಒಂದು ಸ್ಪ್ಯಾಚುಲ ತೊಗೊಂಡು ಅದರಲ್ಲಿ ಸ್ವಲ್ಪ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನಮಗೆ ಆರಿದೆ, ಕೈಯಲ್ಲಿ ಮುಟ್ಬೋದು ಅಂತ ಅನಿಸಿದಾಗ ನಾವು ಅದನ್ನು ಕೈಯಲ್ಲಿ ಕೂಡ ಬ್ಲೆಂಡ್ ಮಾಡ್ಕೊಬೋದು. ಇವಾಗ ಅದಕ್ಕೆ ಅರ್ಧ ಕಪ್ಪಷ್ಟು ಸಕ್ಕರೆ ಬೂರನ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಸಕ್ಕರೆ ಬೂರ ಹೇಗೆ ಮಾಡೋದು ಅಂತ ಗೊತ್ತಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಆಲ್ರೆಡಿ ಸಕ್ಕರೆ ಬೂರ ಮಾಡಿ ವಿಡಿಯೋ ಹಾಕಿದ್ದೀನಿ. ಹಾಗೆ ಒಂದು ಅರ್ಧ ಚಮಚದಷ್ಟು ನಾನು ಏಲಕ್ಕಿ ಪುಡಿ ಕೂಡ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈಗ ಇದಿಷ್ಟನ್ನು ಚೆನ್ನಾಗಿ ನಾನು ನಾದ್ಕೊಂಡಿದ್ದೀನಿ. ಚೆನ್ನಾಗಿ ನಾದಿದ ಮೇಲೆ ನೋಡಿ, ಈಗ ಒಂದು ಶೇಪ್ಗೆ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಿಗೆ ತಗೊಳ್ಳೋ ಅಷ್ಟು ಅದು ರೆಡಿಯಾಗಿದೆ. ನಮ್ಗೆ ಯಾವ ಥರ ಶೇಪ್ ಬೇಕು ಆ ಥರ ಶೇಪಲ್ಲಿ ಅದನ್ನು ನಾವು ರೆಡಿ ಮಾಡ್ಕೊಳ್ಳೋಣ. ನಾನು ಈ ಶೇಪಲ್ಲಿ ರೆಡಿ ಮಾಡಿ ಅದನ್ನು ಸಕ್ಕರೆ ಬೂರನ ಅದ್ರ ಮೇಲೆ ಹೊರಳಿಸಿದ್ದೀನಿ. ಅದೇ ಥರ ನಾನು ಎಲ್ಲವನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ನಾನು ತಗೊಂಡಿರೋಂಥ ಕ್ವಾಂಟಿಟಿಗೆ ಒಂದು 10 ಪೇಡ ಆಗಿದ್ದಾವೆ. ನೋಡಿ, ಎಷ್ಟು ಚೆನ್ನಾಗಿ ಸ್ಮೂತಿಯಾಗಿ ಬಂದಿದೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನಿಮ್ಮ ಮನೆಯಲ್ಲೂ ಕೂಡ ಹಾಲಿನ ಪೌಡ್ರ್ ಇದ್ದರೆ ವೇಸ್ಟ್ ಮಾಡದೆ ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thanks for watching friends. Bye bye.